ಕಾಂಗ್ರೆಸ್ ಸರ್ಕಾರ 2 ವರ್ಷಗಳ ಆಡಳಿತದಲ್ಲಿ ಬರೀ ಜನವಿರೋಧಿ ನೀತಿಯನ್ನೇ ಅನಿಸ್ತಾ ಇರ್ತಾರೆ. ಈಗ ನಿನ್ನೆ ಮೊನ್ನೆ ತಾವು ನೋಡ್ತಾ ಇದ್ದೀರಿ, ಗೊಬ್ಬರದಲ್ಲಿ ರಸಗೊಬ್ಬರದಲ್ಲಿ ಯೂರಿಯಾವನ್ನು ಕೇಂದ್ರ ಸರ್ಕಾರ 8,37,000 ಮೆಟ್ರಿಕ್ ಟನ್ ಗೊಬ್ಬರವನ್ನು ಸರಬರಾಜು ಮಾಡಿದೆ. ಆದರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೇವಲ 6,00,030 ಮೆಟ್ರಿಕ್ ಟನ್ ಗೊಬ್ಬರವನ್ನು ಮಾತ್ರ ವಿತರಣೆ ಮಾಡಿ ಇನ್ನು ಮಿಕ್ಕಂಥ ಗೊಬ್ಬರವನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದೆ. ಬೇಕು ಅಂತಲೇ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಈಗಾಗಲೇ ನಿನ್ನೆ ನಮ್ಮ ರಾಜ್ಯದ ನಮ್ಮ ಪಕ್ಷದ ಸಂಸದರು, ಕೇಂದ್ರದ ಸಚಿವರಾದ ಪ್ರಹ್ಲಾದ್ ಜೋಶಿಯವರು, ವಿ ಸೋಮಣ್ಣವರು, ಎಲ್ಲ ಸಂಸದರು ಹೋಗಿ ಕೃಷಿ ಸಚಿವರಾದಂಥ ನಡ್ಡಾ ಅವ್ರ ಹತ್ರ ಮಾತನಾಡಿ ರಾಜ್ಯಕ್ಕೆ ಎಷ್ಟು ರಸಗೊಬ್ಬರ ಬೇಕು ಅಷ್ಟನ್ನು ಸಹ ವಿತರಣೆ ಮಾಡಲು ಮನವಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ. ರಾಜ್ಯದ ಜನತೆಯ ಪರವಾಗಿ ಕೇಂದ್ರದ ಕೃಷಿ ಸಚಿವರಿಗೆ ಹಾಗೂ ನಮ್ಮ ರಾಜ್ಯದ ಬಿಜೆಪಿ ಪಕ್ಷದ ಎಲ್ಲ ಸಚಿವರು ಹಾಗೂ ಸಂಸದರಿಗೆ ಧನ್ಯವಾದಗಳನ್ನು ಎಲ್ಲರ ಪರವಾಗಿ, ರಾಜ್ಯದ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಿ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 52 ಲಕ್ಷ ರೈತರಿಗೆ ಕೇಂದ್ರ ಸರ್ಕಾರ ಮೋದಿಯವರು ಕೊಡುವಂಥ ಕಿಸಾನ್ ಸನ್ಮಾನ್ ಬಿಟ್ಟು ಪ್ರತಿಯೊಬ್ಬರ ಖಾತೆಗೆ 4,000 ರೂಪಾಯಿ ಕೊಡ್ತಾಯಿದ್ರು.
ಭತ್ತ ಎಲ್ಲ ಕಡೆ ಬರ್ತೈತೇನ?
ಇವ್ರ ಸರ್ಕಾರ ಬಂದ ತಕ್ಷಣ ಅದನ್ನು ಬಂದ್ ಮಾಡಿಬಿಟ್ರು. ಮತ್ತು ರೈತ ಮಕ್ಕಳಿಗೆ ವಿದ್ಯಾನಿಧಿಯನ್ನು, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ರೈತ ವಿದ್ಯಾನಿಧಿ ಅಂತೇಳಿ ಅದಕ್ಕೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು, ಅದನ್ನೂ ನಿಲ್ಲಿಸಿದ್ರು. ಮತ್ತು ರೈತರಿಗೆ ಟ್ರಾನ್ಸ್ಫಾರಮ್ ಹೊಸದಾಗಿ ಬೋರ್ವೆಲ್ನ ಕೊರೆಸಿ ಹೊಸದಾಗಿ ನಾವು ಟ್ರಾನ್ಸ್ಫಾರಮ್ ಹಾಕ್ಸ್ಕೋಬೇಕಾದ್ರೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 25,000 ರೂಪಾಯಿಗಳನ್ನು ನಿಗದಿ ಮಾಡಿದರು. ಆದರೆ ಇವತ್ತು 3 ಲಕ್ಷ ರೂಪಾಯಿಗಳನ್ನ ಕೊಡಬೇಕು. ಒಬ್ಬರು ಸಂಪರ್ಕವನ್ನು ಪಡ್ಕೋಬೇಕಾದ್ರೆ 3 ಲಕ್ಷ ರೂಪಾಯಿಗಳನ್ನು ಕೊಡಬೇಕಾಗಿದೆ. ಮತ್ತು 20% ಬಿತ್ತನೆ ಬೀಜದ ಬೆಲೆಯನ್ನು ಏರಿಸಿದ್ದಾರೆ. ಬರ ಪರಿಹಾರಕ್ಕೆ ಕೇಂದ್ರ ಸರ್ಕಾರ 3,454 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ರೆ ಅದನ್ನು ರೈತರಿಗೆ ಸರಿಯಾಗಿ ವಿತರಣೆ ಮಾಡ್ತಾ ಇಲ್ಲ.
ರೈತರಿಗೆ ಹಾಲಿನಂಥ ಹಾಲು ಡೈರಿಗೆ ಹಾಲು ಹಾಕುವಂಥ ರೈತರಿಗೆ ಸರಿಯಾದ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ. ಎಲ್ಲ ಇವ್ರು ಮಾಡೋ ಕೆಲಸ ಎಲ್ಲ ಜನ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ. ತಾವು ನೋಡ್ತಾ ಇದ್ದೀರಾ, GST ಸಣ್ಣ ಸಣ್ಣ ವ್ಯಾಪಾರಿಗಳಿಗೂ ಸಹ GSTಯನ್ನು ಹಾಕಿದ್ರು. ನಾವಲ್ಲ ಕೇಂದ್ರ ಸರ್ಕಾರ ಅಂತ ಹೇಳಿದ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಆದರೆ ಅದನ್ನು ವಾಪಸ್ ತಗೊಂಡ್ರು, ಆ ಆದೇಶವನ್ನು ವಾಪಸ್ ತಗೊಂಡ್ರು. ನಾವು ಮನ್ನಾ ಮಾಡಿದ್ವಿ ಸಣ್ಣ ವ್ಯಾಪಾರಿಗಳಿಗೆಲ್ಲ ಅಂತ. ಯಾರು ಕೇಂದ್ರ ಸರ್ಕಾರ ವಾಪಸ್ ತಕತ್ತ? ಹೇಳ್ದವರು ನೀವೇ, ಕೇಂದ್ರ ಸರ್ಕಾರ ಅಂತೇಳಿ ವಾಪಸ್ ತಗೊಂಡವರು ನೀವೇ. ಏನು ಯಾವ ಥರ ನಾಟಕ ಆಡ್ತಾ ಇದ್ದೀರಿ ನೀವು ಜನಗಳ ಜೊತೆ? ಮತ್ತು ಮೈಸೂರಿನಲ್ಲಿ ಡ್ರಗ್ ಮಾಫಿಯಾ, ಏನು ನೀವು ನಡೀತಾ ಡ್ರಗ್ ಮಾಫಿಯಾ ಕಣ್ಣೆದುರಿಗೆ ನಡೀತಾ ಇದ್ರು. ಹೈವೇ ರೋಡು, ರಿಂಗ್ ರೋಡ್ನಲ್ಲಿ ಜಗಜ್ಜಾಹೀರಾಗಿ ಅವ್ರು ಮಾಡ್ತಾಯಿದ್ರು, ನೀವು ಕ್ರಮ ತಗೋತಾ ಇಲ್ಲ. ಮಹಾರಾಷ್ಟ್ರ ಪೊಲೀಸ್ ಬಂದು ನಿಮಗೆ ರೇಡ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಇಂಥ ಜನ ವಿರೋಧಿ ನೀತಿಯನ್ನು ಅನುಸರಿಸ್ತಿರುವಂಥ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರವರ ನೀತಿಗಳನ್ನು ಧಿಕ್ಕರಿಸಿ ನಾವು ಇವತ್ತು ಅವರನ್ನ ಆಗ್ರಹ ಮಾಡ್ತಾ ಇದ್ದೇವೆ.